ಬ್ರೇಕ್ ನಂತರ ಮತ್ತೆ ಸ್ವಾಗತ. ಗುರುಮಠಕಲ್ನಲ್ಲಿ RSS ಪಥಸಂಚಲನಕ್ಕೆ ಭರ್ಜರಿ ಸಿದ್ಧತೆಗಳನ್ನ ನಡೆಸಲಾಗಿದೆ. RSS ಪಥಸಂಚಲನಕ್ಕೆ ಗುರುಮಠಕಲ್ ಕೇಸರಿಮಯ ಆಗಿದೆ. ಹಲವು ಷರತ್ತುಗಳೊಂದಿಗೆ ಈ ಒಂದು ಪಥಸಂಚಲನವನ್ನ ಆಯೋಜನೆ ಮಾಡಲಾಗುತ್ತೆ. RSS ಪಥಸಂಚಲನಕ್ಕೆ ಭಾರಿ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. ಗುರುಮಠಕಲ್ನಲ್ಲಿ ಪಥಸಂಚಲನಕ್ಕಾಗಿ ಈಗ ಎಲ್ಲಾ ರೀತಿಯಲ್ಲೂ ಕೂಡ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಭದ್ರತೆಗೆ ಸಂಬಂಧಪಟ್ಟಂತೆ ಕೂಡ ಅಷ್ಟೇ 400ಕ್ಕೂ ಅಧಿಕ ಪೊಲೀಸರು ಭದ್ರತೆಯನ್ನ ನೋಡಿಕೊಳ್ಳೋದಕ್ಕೆ ಈಗ ಅಲ್ಲಿ ಸಿದ್ಧವಾಗಿರೋದನ್ನು ಕೂಡ ನಾವು ಗಮನಿಸಬಹುದು. ಇನ್ನು ಪಥಸಂಚಲನದ ಸಂದರ್ಭದಲ್ಲಿ ಅಹಿತಕರ ಘಟನೆ ಆಗದಂತೆ ಕಟ್ಟೆಚ್ಚರವನ್ನು ವಹಿಸಲಾಗಿದೆ.
ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ರಾಜಕೀಯ ಕರ್ಮಭೂಮಿ ಗುರುಮಠಕಲ್ ಪಟ್ಟಣದಲ್ಲಿ ಇಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಭವ್ಯ ಪಥಸಂಚಲನಕ್ಕೆ ಕ್ಷಣಗಣನೆ ಆರಂಭವಾಗಲಿರ್ತಕ್ಕಂಥದ್ದು. ಇಡೀ ಗುರುಮಠಕಲ್ ಪಟ್ಟಣ ಸಂಪೂರ್ಣವಾಗಿ ಕೇಸರಿಮಯ ಆಗಿರ್ತಕ್ಕಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೀವಿ. ನಾವೀಗ ಗುರುಮಠಕಲ್ ಪಟ್ಟಣದಲ್ಲಿರ್ತಕ್ಕಂಥದ್ದು ದೃಶ್ಯ ಕೂಡ ಗಮನಿಸ್ತಾ ಇದ್ರಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ವರ್ಷದ ಒಂದು ನಿಮಿತ್ತವಾಗಿ ಭವ್ಯ ಪಥಸಂಚಲನಕ್ಕೆ ಇಡೀ ಒಂದು ಗುರುಮಠಕಲ್ ಪಟ್ಟಣ ಈಗ ಸಿಂಗಾರಗೊಂಡಿರ್ತಕ್ಕಂಥದ್ದು. ಅಂದ್ರೆ ಹಿಂದೂ ಕಾರ್ಯಕರ್ತರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಸಹ ಇಡೀ ಒಂದು ಗುರುಮಠಕಲ್ ಪಟ್ಟಣದಲ್ಲಿ ಕೇಸರಿ ಮಯವನ್ನು ಕೂಡ ಇಲ್ಲಿ ಮಾಡಿರ್ತಕ್ಕಂಥದ್ದು. ಪಟ್ಟಣದ ಹಲವು ಕಡೆಗಳಲ್ಲಿ ಕೇಸರಿ ಬಾವುಟಗಳನ್ನು ಅಳವಡಿಕೆ ಮಾಡಿರ್ತಕ್ಕ ದೃಶ್ಯ ಕೂಡ ಗಮನಿಸಿದ್ದಾರೆ. ಪಥಸಂಚಲನ ಸಾಗುವ ಬೀದಿಗಳಲ್ಲಿ ಕೇಸರಿ ಬಾವುಟಗಳನ್ನು ಕೂಡ ಅಳವಡಿಸಿರ್ತಕ್ಕಂಥದ್ದು, ಜೊತೆಗೆ ಹಲವು ಬ್ಯಾನರ್ಗಳು, ಬಂಟಿಂಗ್ಸ್ಗಳನ್ನು ಕೂಡ ಅಳವಡಿಸಿರ್ತಕ್ಕಂಥದ್ದು. ಅಂದ್ರೆ ಪಥಸಂಚಲನ ಸಾಗ್ತಕ್ಕಂಥ ಮಾರ್ಗದಲ್ಲಿ ಗಣವೇಶಧಾರಿ ಸ್ವಯಂ ಸೇವಕರನ್ನು ಸ್ವಾಗತ ಮಾಡುವ ಒಂದು ದೃಷ್ಟಿಯಿಂದಾಗಿ ಈ ರೀತಿಯಾಗಿ ಕೇಸರಿ ಬಾವುಟಗಳು, ಬ್ಯಾನರ್ಗಳು, ವಿವಿಧ ಫ್ಲೆಕ್ಸ್ಗಳನ್ನು ಕೂಡ ಅಳವಡಿಕೆ ಮಾಡಿ ಬೀದಿಗಳಲ್ಲಿ ರಂಗೋಲಿ ಹಾಗೂ ವಿವಿಧ ರೀತಿಯ ಒಂದು ಸಿಂಗಾರವನ್ನು ಮಾಡೋದ್ರ ಮೂಲಕವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಗಣವೇಶಧಾರಿ ಸ್ವಯಂ ಸೇವಕರನ್ನು ಇಲ್ಲಿ ಸಾಕಷ್ಟು ಕೂಡ ಭವ್ಯ ಒಂದು ಸ್ವಾಗತಕ್ಕೆ ಗುರುಮಠಕಲ್ ಪಟ್ಟಣ ಕೂಡ ಮುಂದಾಗಿರ್ತಕ್ಕಂಥ. ಯಾಕಂದ್ರೆ ಅಕ್ಟೋಬರ್ 25ರಂದು ಈ ಒಂದು ಪಟ್ಟಣದಲ್ಲಿ ಪಥಸಂಚಲನ ನಡಿಬೇಕಾಗಿತ್ತು. ಆದರೆ ಜಿಲ್ಲಾಧಿಕಾರಿ ಹರ್ಷಲ್ ಬೋಯರ್ ಅವರು ಅನುಮತಿ ಕೊಡದ ಕಾರಣಕ್ಕಾಗಿ ಅದು ಭವ್ಯ ಪಥಸಂಚಲನ ಕೂಡ ರದ್ದಾಗಿತ್ತು. ಅಂದ್ರೆ ಅಕ್ಟೋಬರ್ 27ರಂದು RSS ಮುಖಂಡ ಬಸಪ್ಪ ಸಂಜನೋಳ್ ಅವರು ಮತ್ತೊಮ್ಮೆ DC ಅವರಿಗೆ ಅನುಮತಿ ಕೋರಿ ಮನವಿಯನ್ನು ಕೂಡ ಮಾಡಿದ್ರು. ಇಂದು ಈಗ ಪಥಸಂಚಲನ ಮಾಡೋದಕ್ಕೆ DC.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.